Welcome back to my channel ಸ್ನೇಹಿತರೆ. ಈ ದಿನ ತುಂಬ ವಿಶೇಷವಾಗಿ ಯಾರು ಬೇಕಾದರೂ ಮಾಡಿಕೊಳ್ಳುವ ಪರಿಹಾರದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾವುದೇ ಒಂದು ಮಂತ್ರ, ಪೂಜೆ, ವ್ರತ, ನಿಯಮ, ರೂಲ್ಸ್ ಏನೂ ಇಲ್ಲದೆ ಮಾಡಿಕೊಳ್ಳುವ ಒಂದು ಸುಲಭವಾದ ವಿಧಾನ ಸ್ನೇಹಿತರೆ. ತುಂಬ ಜನಕ್ಕೆ ಇದು ಎಷ್ಟು ಎಲ್ಪ್ ಆಗಿದೆ ಅಂದರೆ, ನಮಗೆ ಎಷ್ಟೇ ದೊಡ್ಡ ಹಣಕಾಸಿನ ಸಮಸ್ಯೆ ಇದ್ರೂ ಅದನ್ನು ತೀರಿಸುವ ಶಕ್ತಿ ಈ ಒಂದು ಸಿಂಬಲ್ಗಿದೆ. ಈ ಸಿಂಬಲ್ ಹಾಗೆ ಈ ಸಂಖ್ಯೆಯನ್ನು ಯಾರು ಬೇಕಾದರೂ ಬರ್ಕೊಳ್ಬಹುದು. ಸುಮಾರು ಜನ ನಾವು ಒಂದು ಪಿ ಜಿಯಲ್ಲಿದ್ದೀವಿ, ಕಾಲೇಜ್ಗೆ ಹೋಗೋ ಸ್ಟೂಡೆಂಟ್ಸು, ಮತ್ತು ನಾವು ಹಾಸ್ಟ್ಲಲ್ಲಿದ್ದೀವಿ ಅಕ್ಕ, ನಮಗೆ ಅನುಕೂಲ ಆಗುವ ರೀತಿಯಲ್ಲೇ ತಿಳಿಸ್ಕೊಡಿ ಅಂತ ಹೇಳ್ತಾ ಇದ್ದಾರೆ. ಹಾಗೆ ತುಂಬ ಜನ ಹೆಣ್ಮಕ್ಳು ಕೂಡ ಈ ಪೀರಿಯಡ್ಸ್ ಆಗಿದ್ದರೆ ಮಂತ್ರೋಪಚಾರಣೆ ಇದೆಲ್ಲ ಮಾಡೋದಕ್ಕಾಗೋದಿಲ್ಲ. ಅದಕ್ಕೆ ಎಲ್ರಿಗೂ ಸೂಕ್ತವಾದಂತಹ ಎಲ್ಲ ಧರ್ಮದವರೂ ಇದನ್ನು ಪಾಲಿಸಬಹುದು. ಅಷ್ಟು ಸುಲಭವಾದ ವಿಧಾನ. ಪರಿಹಾರ ಶಾಸ್ತ್ರಗಳಲ್ಲಿ ಪ್ರತಿಯೊಂದಕ್ಕೂ ನಮಗೆ ಒಂದು ಸಮಾಧಾನ ಅನ್ನೋದು ಇದ್ದೇ ಇರುತ್ತೆ ಸ್ನೇಹಿತರೆ. ಆದರೆ ಈ ಪ್ರಕೃತಿಯಲ್ಲಿ ಎಷ್ಟೊಂದು ಸಹಜವಾಗಿ ಒಳ್ಳೆಯ ಶಕ್ತಿದಾಯಕವಾದ ವಿಚಾರಗಳು ನಮಗೆ ಅನುಕೂಲ ಆಗುವ ರೀತಿಯಲ್ಲೇ ನಡೀತಾ ಇರುತ್ತೆ. ಆದರೆ ಅದನ್ನು ನಾವು ರಿಸೀವ್ ಮಾಡ್ಕೊಳ್ಳಲ್ಲ ಅಷ್ಟೇ. ಅದಕ್ಕೂ ಮುಂಚೆ ಕವಿತಾ ಸಿಸ್ಟರ್ ಅಂತಂದ್ಬಿಟ್ಟು, ಗುಡ್ ಮಾರ್ನಿಂಗ್ ಸಿಸ್ಟರ್. ನಿಜ ಅಕ್ಕ, ವಜ್ರಘೋಷ ಮಂತ್ರ, ವಾರಾಹಿ ಮುದ್ರೆ ತುಂಬ ಪವರ್ಫುಲ್ ಇದೆ. ನಾನು ಪ್ರತಿದಿನ ಹೇಳುತ್ತೇನೆ, ನನಗೆ ಇದರಿಂದ ಒಳ್ಳೆಯದಾಗಿದೆ, ಧನ್ಯವಾದಗಳು ಅಕ್ಕ ಅಂತ ಹೇಳ್ತಾ ಇದ್ದಾರೆ. ಇದು ನಿಜವಾಗ್ಲೂ ತುಂಬ ಖುಷಿಯ ವಿಚಾರ ಸ್ನೇಹಿತರೆ. ಒಂದು ವಜ್ರಘೋಷ ಮಂತ್ರ ಹಾಗೂ ಆ ಮುದ್ರೆ ಎಷ್ಟೋ ಸಾವಿರ ಜನಗಳಿಗೆ ಎಷ್ಟು ಹೆಲ್ಪ್ ಆಗಿದೆ ಅಂದರೆ, ನಿಂತ ಜಾಗದಲ್ಲೇ ಯಾರಿಗೂ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ. ನಾವು ಅಷ್ಟೊಂದು ಕಷ್ಟದ ಪರಿಸ್ಥಿತಿಯಲ್ಲಿ ಇದ್ದೀವಿ ಅನ್ನುವಾಗ ಕೂಡ ನೀವು ಒಂದು ನಂಬಿಕೆಯಿಂದ ಇದನ್ನ ಯಾವ ಸಮಯದಲ್ಲಿ ಮಾಡ್ಕೊಂಡಿದ್ರೂ ಕೂಡ ರಿಸಲ್ಟ್ ಮಾತ್ರ ತುಂಬ ಚೆನ್ನಾಗಿ ಬಂದಿರುತ್ತೆ ಸ್ನೇಹಿತರೆ. ಇದು ನನ್ನ ಅನುಭವ ಕೂಡ ಆಗಿರೋದ್ರಿಂದ ಸಾಕಷ್ಟು ಒಳ್ಳೆಯದಾಗಲಿ ಅನ್ನುವ ಉದ್ದೇಶದಿಂದ ಈ ಒಂದು ಪರಿಹಾರನ ಈ ದಿನ ಶೇರ್ ಮಾಡ್ತಾ ಇದ್ದೀನಿ. ಇದನ್ನು ನೀವು ಯಾವ ಸಮಯದಲ್ಲಾದ್ರೂ, ಎಲ್ಲಿ ಕುತ್ಕೊಂಡಿದ್ರೂ, ನೀವು ಯಾವ ದಿನ ಆದ್ರೂ ಇದನ್ನು ಮಾಡ್ಕೊಳ್ಬಹುದು. ಇದಕ್ಕೆ ದಿನ ಸಮಯ ಅಂತ ಏನೂ ಇಲ್ಲ. ನೋಡಿ, ಇಲ್ಲಿ ನೀವು ನೋಡ್ತಾ ಇರಬಹುದು. ನಮಗೆ ಒಂದು ಶುಕ್ರನ ಸ್ಥಾನದಲ್ಲಿ ಯಾವಾಗಲೂ ಅಷ್ಟೇ ಆ ಒಂದು ಸಿಂಬಲ್ನ ನೀವು ಈ ರೀತಿ ಬರ್ಕೊಂಡಿದ್ದೇ ಆದರೆ ಕೆಂಪು ಪೆನ್ನಲ್ಲೇ ಬರ್ಕೊಳ್ಳಿ ಅಥವಾ ಗ್ರೀನಲ್ಲೇ. ಇಲ್ಲಿ ಗ್ರೀನ್ ತೋರಿಸಿದ್ದೀನಿ, ಇಲ್ಲಿ ಪಿಂಕ್ ತೋರಿಸಿದ್ದೀನಿ ಅಷ್ಟೇ. ನೀವು ನೋಡಿಕೊಂಡು ಈ ಗ್ರೀನಲ್ಲೇ ಎರಡೂ ಕಡೆನೂ ಬರ್ಕೊಳ್ಬಹುದು ಸ್ನೇಹಿತರೆ. ಈ ಸಂಖ್ಯೆ ಹಾಗೂ ಈ ಸಿಂಬಲನ್ನು ನೀವು ಪ್ರತಿನಿತ್ಯ ಕೂಡ ಬರ್ಕೊಳ್ಬಹುದು. ಇದಕ್ಕೆ ನಾವು ಯಾವುದೇ ಒಂದು ಖರ್ಚಿಲ್ಲದೆ ಗ್ರೀನ್ ಪೆನ್ ಇಲ್ಲ ಅಂದ್ರೂ ಬ್ಲೂ ಪೆನ್ ಆದರೂ ತಗೊಳ್ಬಹುದು. ಬ್ಲ್ಯಾಕ್ ಒಂದು ಹೊರತುಪಡಿಸಿ ಇನ್ನು ಯಾವ ಕಲರ್ ಪೆನ್ ಆದರೂ ನೀವು ತಗೊಳ್ಳಿ ಸ್ನೇಹಿತರೆ, ತೊಂದರೆ ಏನೂ ಆಗೋಲ್ಲ. ನೀವು ಮನಸ್ಸಲ್ಲಿ ಅಂದ್ಕೊಳ್ಬೇಕು. ಯಾಕಂದರೆ ನಮಗೆ ನೇಚರಲ್ಲಿ ನಾವು ಏನು ಥಿಂಕ್ ಮಾಡ್ತೀವಿ ನೋಡಿ ಪಾಸಿಟಿವ್ ಆಗಿ, ರಿಯಲಿ ಅದು ರಿಸಲ್ಟ್ ನಮಗೆ ಮತ್ತೆ ನಮಗೆ ಒಳ್ಳೆಯ ರೀತಿಯಲ್ಲೇ ಕೊಡುತ್ತೆ ಅನ್ನೋದು ಸಾಕಷ್ಟು ನಿದರ್ಶನಗಳಿದೆ. ಇದನ್ನು ನೀವು ಫಾಲೋ ಮಾಡಿ ಅಷ್ಟೇ, ನಿಮಗೇನೆ ಗೊತ್ತಾಗುತ್ತೆ. ಒಂದೇ ಒಂದು ದಿನ ಮಾಡಿಕೊಂಡ್ರೆ ನಮಗೆ ರಿಸಲ್ಟ್ ಅನ್ನೋದು ಅಷ್ಟು ಬೇಗ ಸಿಗಲ್ಲ ಸ್ನೇಹಿತರೆ. ಯಾಕಂದರೆ ಒಂದು ಗಿಡ, ಒಂದು ಬೀಜ ಅಂತ ನೆಟ್ಟಾಗ ಅದು ನಮಗೆ ಎಷ್ಟು ಸಮಯ ಅಂತ ಹಿಡಿಯುತ್ತೆ. ಅದೇ ರೀತಿ ಎಲ್ಲದಕ್ಕೂ ಅದರದೇ ಆದಂತಹ ಒಂದು ಸಮಯ ಅನ್ನೋದು ಇರುತ್ತೆ. ನಮ್ಮ ಪ್ರಯತ್ನ ನಾವು ತುಂಬ ಶಾಂತವಾಗಿ ಮಾಡಿದ್ರೆ ರಿಸಲ್ಟ್ ಅನ್ನೋದು ಕೂಡ ನಮಗೆ ಅಷ್ಟೇ ಸಿಹಿಯಾಗಿ ಸಿಗುತ್ತೆ. ತಾಳ್ಮೆಯಿಂದ ನೀವು ಇದನ್ನ ಪ್ರತಿನಿತ್ಯ ಮಾಡ್ಕೊಳ್ಳಿ. ಎಷ್ಟೊಂದು ಬೇಗ ರಿಸಲ್ಟ್ ಅನ್ನೋದು ತಂದುಕೊಡುತ್ತೆ ಗೊತ್ತಾ? ತುಂಬ ಜನಕ್ಕೆ ಬರ್ಕೊಂಡು ಒಂದೆರಡು ಮೂರು ಗಂಟೆಯಲ್ಲೇ ಇದರ ರಿಸಲ್ಟ್ ಕೂಡ ಬಂದಿದೆ. ನಮಗೆ ಕೊಡುವ ದುಡ್ಡು ಕೂಡ ವಾಪಸ್ಸು ಅವರೇ ಫೋನ್ ಮಾಡಿ ಕೊಟ್ಟಿದ್ದಾರೆ, ತಗೊಂಡು ಬಂದು ಕೊಟ್ಟಿದ್ದಾರೆ. ನಮ್ಗೆ ಇನ್ನು ಅದೆಲ್ಲ ಬ್ಲ್ಯಾಕ್ ಆಗಿಬಿಟ್ಟಿತ್ತು, ಯಾವುದೇ ಕಾರಣಕ್ಕೂ ಬರಲ್ಲ ಅಂತ ಕೈ ಎತ್ಬಿಟ್ಟಿದ್ವಿ. ಆದರೆ ಅದು ನಮ್ಗೆ ಮತ್ತೆ ಸಿಕ್ತು, ಒಂಥರ ಮಿರಾಕಲ್ಲು ಅನ್ನೋ ಥರ ಹೇಳ್ತಾರೆ. ನೋಡಿ ಇಲ್ಲಿ four two six four double nine, ನಾಲ್ಕು ಎರಡು ಆರು ನಾಲ್ಕು ಒಂಬತ್ತು ಒಂಬತ್ತು ಅಂತ ನೀವು ಬರ್ಕೊಳ್ಳಿ ಸ್ನೇಹಿತರೆ. ಯಾವಾಗಲೂ ಬರ್ಕೊಳ್ಬಹುದು. ಈ ಸಿಂಬಲ್ಲು ಕೂಡ ನೀವು ಬರ್ಕೊಳ್ಳಿ, ಆ ಸಿಂಬಲ್ ಅಷ್ಟೇ ಬರ್ಕೊಳ್ಳಿ. ಆಗ ನಿಮಗೆ ಯಾವುದು ಯಾವ ಕಡೆಯಿಂದ ನಿಮಗೆ ದುಡ್ಡು ಬರೋದಿದೆ ನೋಡಿ, ಅದೆಲ್ಲ ತಪ್ಪದೇ ಬರುತ್ತೆ. ಯಾವುದೋ ಒಂದು ಮುಖಾಂತರ ನಮಗೆ ಹಣ ಆ ಒಂದು ಜಾಗದಲ್ಲಿ ಶುಕ್ರ ಭಗವಾನನ ಒಂದು ಸ್ಥಾನ ಇರೋದ್ರಿಂದ ನೀವು ಅಲ್ಲಿ ಬರ್ಕೊಳ್ಳೋದ್ರಿಂದ ನಮಗೆ ಯಾವಾಗಲೂ ಅಷ್ಟೇ ಸ್ನೇಹಿತರೆ ಪಾಸಿಟಿವ್ ಆಗೇ ಆಗುತ್ತೆ. ತುಂಬ ಹಣದ ಆಕರ್ಷಣೆ ಅನ್ನೋದು ಎಳ್ಕೊಂಡು ಬರುತ್ತೆ. ತುಂಬ ಕಡೆಯಿಂದ ನಮಗೆ ಬ್ಲಾಕೇಜ್ ಆಗಿದೆ, ಆ ಮನಿ ಎಲ್ಲ ಬರೋದಕ್ಕೆ ಇದೆ ಆದರೆ ಬರ್ತಾ ಇಲ್ಲ ಅನ್ನೋರು ಕೂಡ ಇದನ್ನು ಬರ್ಕೊಂಡು ನೋಡಿ. ಯಾಕಂದರೆ ನಮಗೆ ಇದೆಲ್ಲನೂ ಒಳ್ಳೆಯ ಸಿಂಪ್ಟಮ್ಸು ಸ್ನೇಹಿತರೆ. ತಪ್ಪದೆ ನೀವು ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.